ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಮನೆಯಲ್ಲಿ ಏನು ವೆಜಿಟೇಬಲ್ಸ್ ಇತ್ತು ನೋಡಿದಿರಿ. ಫ್ರಿಜ್ನಲ್ಲಿ ಕ್ಯಾಬೇಜ್ ಇತ್ತು, ಹೊರಗೆ ಥಂಡಿನೂ ಇತ್ತು, ಬಿಸಿ ಬಿಸಿ ಮೋಮೋಸ್ ತಿನ್ನಂಗಾಗಿತ್ತು. ಆದರೆ ಮೋಮೋಸ್ ಮಾಡೋಕೆ ಭಾಳ ಟೈಮ್ ಬೇಕು ರೀ, ಅಷ್ಟಂತೂ ಟೈಮ್ ಇದ್ದಿದ್ದಿಲ್ಲ, ಆಲ್ರೆಡಿ ಹಸಿವಾಗಿತ್ತು. ಅದಕ್ಕೆ ಫಟಾಫಟ್ ಮಾಡ್ಕೊಳ್ಳೋಂಥ ಒಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ರೀತಿಯಲ್ಲೊಮ್ಮೆ ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ, ತುಂಬಾ ಇಷ್ಟ ಆಗ್ತದೆ. ಈಗ ಒಂದು ಪಾತ್ರೆಗೆ ನಾನಿಲ್ಲಿ 2 ಬಟ್ಲಾಗಷ್ಟ ಕ್ಯಾಬೇಜನ್ನು ಸಣ್ಣದಾಗಿ ಕಟ್ ಮಾಡಿ ತೊಗೊಂಡೀನಿ ರೀ. ನೀವು ಉದ್ದುದ್ದಾಗಿ ತೆಳುವಾಗಿನೂ ಕಟ್ ಮಾಡಿ ತೊಗೋಬೋದು, ನಡೀತದೆ. ಯಾರಿಗೆ ಕ್ಯಾಬೇಜ್ ಇಷ್ಟನೇ ಆಗಲ್ಲ, ನಾವು ಒಟ್ಟನೆ ತಿನ್ನಲ್ಲ ಅನ್ನೋರು ಅವ್ರಿಗೂ ಫೇವ್ರೇಟ್ ಆಗ್ತದೆ ರೀ, ತುಂಬಾ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಇದಕ್ಕೆ ನಾನಿಲ್ಲಿ 2 ಈರುಳ್ಳಿಯನ್ನು ಉದ್ದುದಾಗಿ ತೆಳುವಾಗಿ ಕಟ್ ಮಾಡಿ ಹಾಕೀನಿ ರೀ. ಮೀಡಿಯಮ್ ಸೈಜದ್ದು, ದೊಡ್ಡ ಈರುಳ್ಳಿ ಇದ್ರೆ ಒಂದನ್ನೇ ಹಾಕ್ರಿ, ನಡೀತದೆ. 3 ಮೆಣಸಿನ್ಕಾಯನ್ನು ಹಾಕಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕ್ರಿ, ತುಂಬ ಖಾರ ಬೇಡ ಅಂದರೆ 2 ಮೆಣಸಿನ್ಕಾಯಿನ ಹಾಕ್ರಿ. ಸ್ವಲ್ಪ ಹಸಿ ಶುಂಠಿನೂ ಕಟ್ ಮಾಡಿ ಹಾಕಿ, ನೀವು ತುರಿದ್ಬಿಟ್ಟು ಹಾಕ್ಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಲ್ಲಿ ನಾನು 2 ಸ್ಪೂನ್ ಆಗಷ್ಟೇ ಸಣ್ಣ ರವೆಯನ್ನು ಹಾಕ್ತಾ ಇದ್ದೀನಿ ರೀ. ಉಪ್ಪಿಟ್ಟು ರವೆ ಅಂತ ಕರಿ. ಇದರಿಂದ ಏನಾಗ್ತದೆ, ಕ್ರಿಸ್ಪಿ ಆಗ್ತದೆ. ಇದ್ರ ಬದಲಿ ನೀವು ಅಕ್ಕಿ ಹಿಟ್ಟನ್ನಾದರೂ ಹಾಕ್ಬೋದು. ಅಕ್ಕಿ ಹಿಟ್ಟು ಹಾಕಿದ್ರೆ ಏನೋ ಬಿಸಿ ಇದ್ದಾಗ ಅಷ್ಟೇ ಚೆನ್ನಾಗಿರ್ತದೆ ರೀ. ಆರದ್ಮೇಲೆ ಏನಾಗ್ತದೆ, ಗಂಟ್ಲಾಗ ಸಿಗ್ತದೆ. ಅದಕ್ಕೆ ರವೆಯನ್ನೇ ಹಾಕ್ರಿ. ಒಂದು ಅರ್ಧ ಬಟ್ಲಾಗಷ್ಟೇನೋ ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ಬೈಂಡಿಂಗ್ ಸಲುವಾಗಿ ಹಾಕ್ತಾ ಇದ್ದೀನಿ. ಹಿಟ್ಟು ತುಂಬಾ ಜಾಸ್ತಿ ಆಗಬಾರ್ದು ರೀ. ಅದಕ್ಕೆ ಫಸ್ಟ್ ಅರ್ಧ ಬಟ್ಲನ್ನು ಹಾಕಿ ಮಿಕ್ಸ್ ಮಾಡ್ಕೋತೀನಿ. ಕಡಿಮೆ ಅನ್ಸ್ರೆ ಇನ್ನೊಂದು ಸ್ಪೂನ್ ಅಥವಾ 2 ಸ್ಪೂನ್ ಆಗಷ್ಟು ಹಿಟ್ಟನ್ನು ಹಾಕಿನೂ ಮಿಕ್ಸ್ ಮಾಡ್ಕೋಬೋದು ರೀ. ಇದಕ್ಕೊಂದು ಸ್ವಲ್ಪ ಅರಿಶಿನ 1/4 ಟೀ ಸ್ಪೂನ್ ಆಗಷ್ಟು, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆ, ಒಂದು ಅರ್ಧ ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರು. ಇಲ್ಲಾಂದ್ರೆ ನೀವು ಚಿಲ್ಲಿ ಫ್ಲೆಕ್ಸನ್ನಾದ್ರೂ ಹಾಕ್ರಿ. ಮೆಣಸಿನ್ಕಾಯಿ ಹಾಕಿದ್ರಿಂದ ಖಾರ ನೀವು ನೋಡ್ಕೊಂಡು ಹಾಕೋರಿ. ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಗರಂ ಮಸಾಲಾನ ಹಾಕ್ತಾಯಿದ್ದೀನಿ. 1 ಸ್ಪೂನ್ ಆಗಷ್ಟು ಇಲ್ಲಿ ನಿಂಬೆ ರಸನ ಹಾಕ್ತಾಯಿದ್ದೀನಿ. ನೀವು ಚಾಟ್ ಮಸಾಲನೂ ಹಾಕ್ಬೋದು ಅಥವಾ ಆಮ್ಚೂರು ಪೌಡ್ರನ್ನಾದ್ರೂ ಹಾಕ್ಬೋದು, ನಡೀತದೆ. ಈಗ ಇದನ್ನು ಮಿಕ್ಸ್ ಮಾಡೋಣ ನೋಡಿ. ಆ ಈರುಳ್ಳಿ ಕ್ಯಾಬೇಜ್ ಎಲ್ಲ ನೀರು ಬಿಟ್ಕೋತದ. ಫಸ್ಟ್ ಇದನ್ನು ಹಾಗೇನೆ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿ, ಇದರಲ್ಲಿ ವೆಜಿಟೇಬಲ್ಸೇ ಜಾಸ್ತಿ ಆಗಬೇಕು, ಹಿಟ್ಟು ತುಂಬ ಆಗಬಾರ್ದು. ಅದಕ್ಕೆ ಫಸ್ಟ್ ಅರ್ಧ ಬಟ್ಲಾಗಷ್ಟೇ ನಾನು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಇನ್ನೊಂದು ಸ್ಪೂನ್ ಆಗಷ್ಟು ಹಾಕೋತೀನಿ ರೀ ನಾನು. ನೋಡಿ, ಹಿಟ್ಟು ಕಡಿಮೆ ಅನ್ಸಕತ್ತದ, ಅದಕ್ಕೆ ಹೇಳಿ 1 ಸ್ಪೂನ್ ಆಗಷ್ಟು ಹಾಕಿದ್ದೀನಿ ರೀ ನಾನು. ನೋಡಿ, ಈಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ 1 ಸ್ಪೂನೋ 2 ಸ್ಪೂನೋ ಇಷ್ಟೇ ನೀರನ್ನು ಹಾಕಿ ಇದನ್ನು ಕಲಸಿ ರೆಡಿ ಮಾಡ್ಕೋಬೇಕ್ರಿ ಗಟ್ಟಿಯಾಗಿನೇ. ಇಲ್ಲಿ ನೋಡಿ, ಸೋಡಾ, ಮೊಸರು ಏನನ್ನು ಬಳಸ್ದೇನೆ ಮಾಡ್ತಾಯಿದ್ದೀನಿ ರೀ ನಾನು. ಮತ್ತು ಹೆಲ್ದಿಯಾಗಿ ಕಡಿಮೆ ಎಣ್ಣೆ ಬಳಸಿ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಗಟ್ಟಿಯಾಗಿನೇ ಕಲಿಸ್ಕೋಬೇಕು. ತುಂಬ ನೀರನ್ನು ಹಾಕಬೇಡ್ರಿ, ನೀರು ಹಿಡಿಸಲ್ಲ. 1 ಸ್ಪೂನ 2 ಸ್ಪೂನ ಇಷ್ಟನ್ನೇ ಹಿಡಿಸ್ತದೆ. ಇದೇ ರೀತಿಯೇ ಇರ್ಬೇಕು ನೋಡ್ರಿ ಹಿಟ್ಟು. ನೋಡಿ, ಈಗ ಹಿಟ್ಟು ಕರೆಕ್ಟಾಗಿ ಏನಾಗಿದ್ರಿ ರೆಡಿ ಆಗಿದೆ. ಈ ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಸಣ್ಣ ಸಣ್ಣ cutlet ಥರ ನೋಡಿರಿ ಇಷ್ಟಿಷ್ಟೇ ಮಾಡ್ಕೋತೀನಿ ನಾನು. ನೋಡಿರಿ, ನಿಮಗೆ ಎಣ್ಣೆ ನಡೀತದಂದ್ರೆ ನೀವು ಡೀಪ್ ಫ್ರೈ ಮಾಡ್ಕೊತೀನಿ ರೀ. ನಾನೇನು ಮಾಡತ್ತಿದ್ದೀನಿ, ಸ್ವಲ್ಪನೇ ಎಣ್ಣೆ ಹಾಕಿಟ್ಟ ಬೇಯಿಸ್ಬಿಟ್ಟು ಅಥವಾ ಶಾಲೋ ಫ್ರೈ ಮಾಡಿಬಿಟ್ಟು ತೊಗೋತೀನಿ ರೀ. ನೋಡಿ, ಒಂದೊಂದು ಮಾಡಿ ತೋರಿಸಿದ್ದೀನಿ. ತುಂಬ ಹಿಟ್ಟನ್ನು ತೊಗೊಂಡು ದಪ್ಪ ದಪ್ಪಾಗಿ ಮಾಡಬೇಡ್ರಿ, ಅಷ್ಟೇ ಸ್ವಲ್ಪ ಹಿಟ್ಟನ್ನು ತೊಗೊಂಡು ತುಂಬಾ ದಪ್ಪ ಆಗಬಾರ್ದು, ಟೇಸ್ಟ್ ಚೆನ್ನಾಗತ್ತಲ್ಲ. ಅಷ್ಟೇ ಸ್ವಲ್ಪ ತೆಳುವೂ ಇರ್ಬೇಕು ರೀ. ಅದೇ ರೀತಿಯೇ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತೊಗೊಂಡು ತಟ್ಬಿಟ್ಟು ತಗೋರಿ ನೀವು. ಇಲ್ಲಾಂದ್ರೆ ನೀವು ಪ್ಲಾಸ್ಟಿಕ್ ಪೇಪರ್ ಮೇಲೋ ಅಥವಾ ಬಟರ್ ಪೇಪರ್ ಮೇಲೂ ತಟ್ಟಿ ತೊಗೋಬೋದು ರೀ, ನಡೀತದೆ.
ನೋಡಿ, ಎರಡನ್ನು ಮಾಡಿ ತೋರಿಸಿದ್ದೀನಿ, ಇನ್ನೊಂದು ಎರಡನ್ನು ರೆಡಿ ಮಾಡ್ಕೋತೀನಿ ರೀ ಒಮ್ಮೆಲೆ. ನೋಡಿ, ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಇದನ್ನು ಏನು ಮಾಡ್ಕೋತೀನಿ, ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಬಿಟ್ಟು ತೊಗೋತೀನಿ. ನಿಮಗೆ ಎಣ್ಣೆ ನಡೀತದಂದ್ರೆ ನೀವು ಡೀಪ್ ಫ್ರೈ ಮಾಡ್ಕೊಂಡು ತಿನ್ಬೋದು, ನಡೀತದೆ. ನಾನು ಆಲ್ರೆಡಿ ಪ್ಯಾನನ್ನು ಕೈಲಕ್ಕೆ ಇಟ್ಟೀನಿ ರೀ. ಇದಕ್ಕೆ ನೋಡಿ ಒಂದೇ ಸ್ಪೂನಾಗಷ್ಟು ಎಣ್ಣೆಯನ್ನು ಹಾಕ್ತೀನಿ ರೀ. ಇಷ್ಟೇ ಎಣ್ಣೆ ಸಾಕ್ರಿ. ಎಣ್ಣೆ ಕೈಲಿ ರೀ. ನೋಡಿ, ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತೀನಿ. ನೋಡಿ, ಇದಕ್ಕೊಂದು ಅರ್ಧ ಸ್ಪೂನಾಗಷ್ಟೇ ನಾನು ಬಿಳಿ ಎಳ್ಳನ್ನು ಹಾಕ್ತೀನಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. ಇದ್ರೆ ಹಾಕ್ರಿ, ಇಲ್ಲ ಬೇಡ ಅಂದ್ರೆ ನೀವು ಸ್ಕಿಪ್ನು ಮಾಡ್ಬೋದು ರೀ, ನಡೀತದೆ. ಈಗ ನೋಡಿ, ಇವನ್ನ ಇಷ್ಟ ಒಂದು ಸ್ಪೂನ್ ಎಣ್ಣೆಯಲ್ಲೇ ಬೇಯಿಸ್ಬಿಟ್ಟು ತೊಗೊಳೋಣ ರೀ. ನೋಡಿ, ಮನೆಯಲ್ಲಿರುವ ಸಾಮಗ್ರಿಗಳನ್ನ ಬಳಸಿನೇ ತುಂಬ ಈಸಿಯಾಗಿಯೂ ಮಾಡ್ಕೋಬೋದು. ಇದನ್ನು ನೀವು ಸಾಯಂಕಾಲ ಸ್ನ್ಯಾಕ್ಸಿಗೂ ಮಾಡ್ಕೋಬೋದು, ಅಥವಾ ಬೆಳಗಿನ ತಿಂಡಿಗಾದರೂ ಮಾಡ್ಬೋದು, ಅಥವಾ ಮಕ್ಕಳಿಗೆ ಈ ರೀತಿ ಮಾಡಿ ನೀವು ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು ರೀ. ನೋಡಿ, ತುಂಬ ವೆಜಿಟೇಬಲ್ಸ್ ಅಂತೂ ಪಲ್ಯದು ತಿನ್ನೋಕ್ಕಾಗಲ್ಲ. ಈ ರೀತಿ ಮಾಡ್ಕೊಂಡಾದ್ರೂ ಕ್ಯಾಬೇಜನ್ನು ನಾವು ಏನು ಮಾಡ್ಬೋದು, ಜಾಸ್ತಿ ತಿನ್ಬೋದು ರೀ. ನೋಡಿ, ಎರಡು ಸೈಡು ಬೀದವ್ರಿ. ಮೀಡಿಯಮ್ ಫ್ಲೇಮ್ದಲ್ಲಿಟ್ಟೇ ಬೇಯಿಸ್ಕೋರಿ. ನೋಡಿ, ಚೆನ್ನಾಗಿ ಬೇದವ್ರಿ. ನೋಡಿ, ಈ ಥರ ಎರಡು ಕಡೆ ಕೆಂಪಗಾದ್ರೆ ಸಾಕ್ರಿ. ಒಂಚೂರು ಆರ್ಲಿ ರೀ, ನಾನು ನಿಮ್ಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಹೋದವು. ಒಂಚೂರು ಎಣ್ಣೆನೂ ಹಿಡಿದಿರಲ್ಲ ರೀ. ನೋಡಿ, ಆ ಎಳ್ಳದಿಂದ ಟೇಸ್ಟೂ ಚೆನ್ನಾಗಿರ್ತದೆ, ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ. ನೋಡಿರಿ, ಒಂಚೂರೂ ಎಣ್ಣೆ ಹಿಡಿದಿಲ್ಲ. ಹೊರಗಡೆಯಿಂದ ರವೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಸಾಫ್ಟ್ ಇರ್ತದೆ ರೀ. ಇವು ಆರದ್ಮೇಲೆ ರವೆ ಹಾಕಿದ್ರಂದ್ರೆ ಏನಾಗಲ್ಲ ರೀ, ಇವು ಗಂಟ್ಲಾಗ ಅಥವಾ ತುತ್ತು ಸಿಗಲ್ಲ. ನೀವು ಅಕ್ಕಿ ಹಿಟ್ಟನ್ನು ಹಾಕಿದ್ರೆ ಬಿಸಿ ಇದ್ದಾಗ ಅಷ್ಟೇ ಕ್ರಿಸ್ಪಿ ಅಥವಾ ಆರದ್ಮೇಲೆ ಏನಾಗ್ತದೆ ರೀ, ಅದು ಗಂಟ್ಲಲ್ಲಿ ಅಥವಾ ತುತ್ತು ಸಿಗ್ತದೆ. ನಾನು ನೋಡಿರಿ, ನಾನು ನಿಮ್ಗೆ ಕಟ್ ಮಾಡಿಬಿಟ್ಟನ್ನು ತೋರಿಸಿದ್ನಿ, ಎಷ್ಟು ಚೆನ್ನಾಗಿ ಬೇದಾವೆ ನೋಡಿರಿ. ನೋಡಿ, ಇವ್ನು ಬಿಸಿ ಬಿಸಿ ಹೀಗೇನೆ ತಿನ್ಬೋದು ರೀ, ತುಂಬಾ ಟೇಸ್ಟಿಯಾಗಿರ್ತವೆ ಎಲ್ಲ ಮಸಾಲೆ ಇರೋದ್ರಿಂದ. ನೋಡಿ, ಈ ರೀತಿ ಮಾಡಿ ನೀವು ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣತ್ತೆ ನೋಡಿರಿ. ಇದನ್ನು ಇಲ್ಲಾಂದ್ರೆ ನೀವೇನು ಮಾಡ್ಬೋದು, ಸಾಸ್ ಜೊತೆ ಗ್ರೀನ್ ಚಟ್ನಿ ಜೊತೆನೂ ಸರ್ವ್ ಮಾಡ್ಬೋದು ರೀ. ನೋಡಿ, ಮಕ್ಕಳಂತೂ ಸಾಸನ್ನೇ ಇಷ್ಟಪಡ್ತಾರೆ. ಅಥವಾ ನೀವು ಗ್ರೀನ್ ಚಟ್ನಿ ಇದ್ರೆ ಅದ್ರ ಜೊತೆನೂ ಬಿಸಿ ಬಿಸಿಯಾಗಿ ಸರ್ವ್ ಮಾಡೋದು. ಯಾರಾದರೂ ಸಡನ್ನಾಗಿ ಗೆಸ್ಟ್ ಬಂದರೂ ಇದನ್ನು ಬೇಗನೆ ಒಂದು 10-15 ನಿಮಿಷದಲ್ಲೇ ಮಾಡ್ಕೋಬೋದು ನೋಡಿ. ತುಂಬ ಟೇಸ್ಟಿಯಾಗಿರುವಂಥ ಕ್ಯಾಬೇಜ್ ವಡಿನೂ ಅನ್ಬೋದು, cabbage cutlet ಅನ್ಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದ.